ಸರ್ಕಾರದ ಮೇಲೆ ಯಾರು ಹಿಡ್ತಾನೆ ಇಲ್ಲ. ಉದಾಹರಣೆ ನಮ್ಮ ಮುಂಡಗೋಡ ತಾಲೂಕಿನೆಲ್ಲ ತಗೊಳ್ಳಿ, ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಗಂತೇಳಿ ನಮ್ಮ ಜನರ ಕೆಲಸಕ್ಕೆ ನಾವೇನು ಕೈ ಬಿಟ್ಟಿಲ್ಲ, ಅದಕ್ಕೆ ಎದೆಗೊಟ್ಟು ನಿಂತು ನಮ್ಮ ಜನರು ಪ್ರಾಮಾಣಿಕ ಆಗುವಂಥ ಕೆಲಸ ನಾವು ಮಾಡಿದ್ದೀವಿ. ಉದಾಹರಣೆ ಇವತ್ತು ಮುಂಡಗೋಡ ಪೊಲೀಸ್ ಸ್ಟೇಷನ್ ಏನಾಗಿದ್ದದ, ಬೆಳಗಾದ್ರೆ 10 ಜನ ಏಜೆಂಟ್ರು ಎದುರು ನಿಂತಿರ್ತಾರೆ, ಪೂರ್ತಿ ಏಜೆಂಟ್ರು ದುಡ್ಡಿಲ್ದ ಏನೂ ಆಗ್ತಾ ಇಲ್ಲ. ಅದಕ್ಕೆ ಕಡಿವಾಣ ಯಾರು ಹಾಕಬೇಕು? ಇದೇ ರೀತಿ ಎಲ್ಲ ಇಲಾಖೆಗಳಲ್ಲಿ ಆಗ್ತಾ ಇದೆ. ಅದರ ವಿರುದ್ಧ ನಾವು ಏನು ಮಾಡಬೇಕು ಮಾಡ್ತಾ ಇದ್ದೇವೆ. ಆದರೆ ಅವ್ರ ಆಡಳಿತದ ನಮ್ಮ ಶಾಸಕರು ಅವ್ರ ಪರವಾಗಿ ಅದಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ಏನು ಹೇಳಿದ್ರಲ್ಲ, ಸರ್ಕಾರ ರಚನೆ ಆದ ನಂತರ ನಮ್ಮ ಪಕ್ಷ ಹೋರಾಟದಲ್ಲಿದೆ. ಅವ್ರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ನಾವು ಆಡಳಿತ ಮಾಡೋದು ಇವರಿಗೆ ಹೊಟ್ಟೆ ಕಿಚ್ಚ ಈ ರೀತಿ ಮಾಡ್ತಾ ಇದ್ದಾರಂತ. ಈಗ ವಾಲ್ಮೀಕಿ ಹಗರಣ ಏನು ತಪ್ಪ, ಅದು ಬಹಿರಂಗ ಆಯಿತು. ನಿನ್ನೆ ಮೊನ್ನೆ ರಿಪೋರ್ಟು ಮತ್ತು ಹೊರಗೆ ಬಿದ್ವು, ಅಲ್ಲಿ ಇದ್ದಂಥ ದುಡ್ಡನ್ನು ಚುನಾವಣೆಗೆ ಖರ್ಚು ಮಾಡಿದ್ದಾರೆ ಅಂತೇಳಿ. ಇದಕ್ಕಿಂತ ಸತ್ಯಾಂಶ ಏನು ಬೇಕು? ಮೂಡ ಹಗರಣ ಬಯಲಿಗೆ ಬಂದಿದ್ದನ್ನು ಕೊನೆ ಹಂತಕ್ಕೆ ಅದೇನೇನೋ ಮಾಡಿ ಇದು ಮಾಡಿಬಿಟ್ರು. ಈಗ ಅವ್ರ ಪಕ್ಷದ ಶಾಸಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮಗಿಂತ ಹೆಚ್ಚು. BJPಯವರ ಮಾತಾಡಿದ ಸಹನೆ ಇಲ್ಲದ ಮಾತಾಡ್ತಾರೆ ಅಂತ ಹೇಳ್ತಾರೆ. ಈಗ ಅವ್ರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನು ಹೇಳ್ತಾ ಇದ್ದಾರೆ ಇವರು?
ಅಲ್ಲ ಸರ್, ಬಿಜೆಪಿಯವರು
ಅಭಿವೃದ್ಧಿ ಅಂತೂ ಶೂನ್ಯ, ಅಭಿವೃದ್ಧಿ ಅಂತೂ ಶೂನ್ಯ.
ಒಂದು ಒಂದು ತಾವು
ಅಂದ್ರೆ ಬಿ.ಆರ್. ಪಾಟೀಲ್ ಅವರು ಹೇಳುವ
ಸರ್ಕಾರದ ಮೇಲೆ ಯಾರು ಹಿಡ್ತಾನೆ ಇಲ್ಲ. ಉದಾಹರಣೆ ನಮ್ಮ ಮುಂಡಗೋಡ ತಾಲೂಕಿನೆಲ್ಲ ತಗೊಳ್ಳಿ, ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಗಂತೇಳಿ ನಮ್ಮ ಜನರ ಕೆಲಸಕ್ಕೆ ನಾವೇನು ಕೈ ಬಿಟ್ಟಿಲ್ಲ, ಅದಕ್ಕೆ ಎದೆಗೊಟ್ಟು ನಿಂತು ನಮ್ಮ ಜನರು ಪ್ರಾಮಾಣಿಕ ಆಗುವಂಥ ಕೆಲಸ ನಾವು ಮಾಡಿದ್ದೀವಿ. ಉದಾಹರಣೆ ಇವತ್ತು ಮುಂಡಗೋಡ ಪೊಲೀಸ್ ಸ್ಟೇಷನ್ ಏನಾಗಿದ್ದದ, ಬೆಳಗಾದ್ರೆ 10 ಜನ ಏಜೆಂಟ್ರು ಎದುರು ನಿಂತಿರ್ತಾರೆ, ಪೂರ್ತಿ ಏಜೆಂಟ್ರು ದುಡ್ಡಿಲ್ದ ಏನೂ ಆಗ್ತಾ ಇಲ್ಲ. ಅದಕ್ಕೆ ಕಡಿವಾಣ ಯಾರು ಹಾಕಬೇಕು? ಇದೇ ರೀತಿ ಎಲ್ಲ ಇಲಾಖೆಗಳಲ್ಲಿ ಆಗ್ತಾ ಇದೆ. ಅದರ ವಿರುದ್ಧ ನಾವು ಏನು ಮಾಡಬೇಕು ಮಾಡ್ತಾ ಇದ್ದೇವೆ. ಆದರೆ ಅವ್ರ ಆಡಳಿತದ ನಮ್ಮ ಶಾಸಕರು ಅವ್ರ ಪರವಾಗಿ ಅದಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ಏನು ಹೇಳಿದ್ರಲ್ಲ, ಸರ್ಕಾರ ರಚನೆ ಆದ ನಂತರ ನಮ್ಮ ಪಕ್ಷ ಹೋರಾಟದಲ್ಲಿದೆ. ಅವ್ರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ನಾವು ಆಡಳಿತ ಮಾಡೋದು ಇವರಿಗೆ ಹೊಟ್ಟೆ ಕಿಚ್ಚ ಈ ರೀತಿ ಮಾಡ್ತಾ ಇದ್ದಾರಂತ. ಈಗ ವಾಲ್ಮೀಕಿ ಹಗರಣ ಏನು ತಪ್ಪ, ಅದು ಬಹಿರಂಗ ಆಯಿತು. ನಿನ್ನೆ ಮೊನ್ನೆ ರಿಪೋರ್ಟು ಮತ್ತು ಹೊರಗೆ ಬಿದ್ವು, ಅಲ್ಲಿ ಇದ್ದಂಥ ದುಡ್ಡನ್ನು ಚುನಾವಣೆಗೆ ಖರ್ಚು ಮಾಡಿದ್ದಾರೆ ಅಂತೇಳಿ. ಇದಕ್ಕಿಂತ ಸತ್ಯಾಂಶ ಏನು ಬೇಕು? ಮೂಡ ಹಗರಣ ಬಯಲಿಗೆ ಬಂದಿದ್ದನ್ನು ಕೊನೆ ಹಂತಕ್ಕೆ ಅದೇನೇನೋ ಮಾಡಿ ಇದು ಮಾಡಿಬಿಟ್ರು. ಈಗ ಅವ್ರ ಪಕ್ಷದ ಶಾಸಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮಗಿಂತ ಹೆಚ್ಚು. BJPಯವರ ಮಾತಾಡಿದ ಸಹನೆ ಇಲ್ಲದ ಮಾತಾಡ್ತಾರೆ ಅಂತ ಹೇಳ್ತಾರೆ. ಈಗ ಅವ್ರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನು ಹೇಳ್ತಾ ಇದ್ದಾರೆ ಇವರು?
ಅಲ್ಲ ಸರ್, ಬಿಜೆಪಿಯವರು
ಅಭಿವೃದ್ಧಿ ಅಂತೂ ಶೂನ್ಯ, ಅಭಿವೃದ್ಧಿ ಅಂತೂ ಶೂನ್ಯ.
ಒಂದು ಒಂದು ತಾವು
ಅಂದ್ರೆ ಬಿ.ಆರ್. ಪಾಟೀಲ್ ಅವರು ಹೇಳುವ.
ಸರ್ಕಾರದ ಮೇಲೆ ಯಾರು ಹಿಡ್ತಾನೆ ಇಲ್ಲ. ಉದಾಹರಣೆ ನಮ್ಮ ಮುಂಡಗೋಡ ತಾಲೂಕಿನೆಲ್ಲ ತಗೊಳ್ಳಿ, ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಾಗಂತೇಳಿ ನಮ್ಮ ಜನರ ಕೆಲಸಕ್ಕೆ ನಾವೇನು ಕೈ ಬಿಟ್ಟಿಲ್ಲ, ಅದಕ್ಕೆ ಎದೆಗೊಟ್ಟು ನಿಂತು ನಮ್ಮ ಜನರು ಪ್ರಾಮಾಣಿಕ ಆಗುವಂಥ ಕೆಲಸ ನಾವು ಮಾಡಿದ್ದೀವಿ. ಉದಾಹರಣೆ ಇವತ್ತು ಮುಂಡಗೋಡ ಪೊಲೀಸ್ ಸ್ಟೇಷನ್ ಏನಾಗಿದ್ದದ, ಬೆಳಗಾದ್ರೆ 10 ಜನ ಏಜೆಂಟ್ರು ಎದುರು ನಿಂತಿರ್ತಾರೆ. ಪೂರ್ತಿ ಏಜೆಂಟ್ರು ದುಡ್ಡಿಲ್ದ ಏನೂ ಆಗ್ತಾ ಇಲ್ಲ. ಅದಕ್ಕೆ ಕಡಿವಾಣ ಯಾರು ಹಾಕಬೇಕು? ಇದೇ ರೀತಿ ಎಲ್ಲ ಇಲಾಖೆಗಳಲ್ಲಿ ಆಗ್ತಾ ಇದೆ. ಅದರ ವಿರುದ್ಧ ನಾವು ಏನು ಮಾಡಬೇಕು ಮಾಡ್ತಾ ಇದ್ದೇವೆ. ಆದರೆ ಅವ್ರ ಆಡಳಿತದ ನಮ್ಮ ಶಾಸಕರು ಅವ್ರ ಪರವಾಗಿ ಅದಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ಏನು ಹೇಳಿದ್ರಲ್ಲ, ಸರ್ಕಾರ ರಚನೆ ಆದ ನಂತರ ನಮ್ಮ ಪಕ್ಷ ಹೋರಾಟದಲ್ಲಿದೆ. ಅವ್ರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ನಾವು ಆಡಳಿತ ಮಾಡೋದು ಇವರಿಗೆ ಹೊಟ್ಟೆ ಕಿಚ್ಚ ಈ ರೀತಿ ಮಾಡ್ತಾ ಇದ್ದಾರಂತ. ಈಗ ವಾಲ್ಮೀಕಿ ಹಗರಣ ಏನು ತಪ್ಪ, ಅದು ಬಹಿರಂಗ ಆಯಿತು. ನಿನ್ನೆ ಮೊನ್ನೆ ರಿಪೋರ್ಟು ಮತ್ತು ಹೊರಗೆ ಬಿದ್ವು, ಅಲ್ಲಿ ಇದ್ದಂಥ ದುಡ್ಡನ್ನು ಚುನಾವಣೆಗೆ ಖರ್ಚು ಮಾಡಿದ್ದಾರೆ ಅಂತೇಳಿ. ಇದಕ್ಕಿಂತ ಸತ್ಯಾಂಶ ಏನು ಬೇಕು? ಮೂಡ ಹಗರಣ ಬಯಲಿಗೆ ಬಂದಿದ್ದನ್ನು ಕೊನೆ ಹಂತಕ್ಕೆ ಅದೇನೇನೋ ಮಾಡಿ ಇದು ಮಾಡಿಬಿಟ್ರು. ಈಗ ಅವ್ರ ಪಕ್ಷದ ಶಾಸಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮಗಿಂತ ಹೆಚ್ಚು. BJPಯ ಮಾತಾಡಿದ ಸಹನೆ ಇಲ್ಲದ ಮಾತಾಡ್ತಾರೆ ಅಂತ ಹೇಳ್ತಾರೆ. ಈಗ ಅವ್ರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನು ಹೇಳ್ತಾ ಇದ್ದಾರೆ ಇವರು? ಅಭಿವೃದ್ಧಿ ಅಂತೂ ಶೂನ್ಯ, ಅಭಿವೃದ್ಧಿ ಅಂತೂ ಶೂನ್ಯ.
ಒಂದು ತಾವು
ಪಾಟೀಲ್ ಅವರು ಹೇಳುವ.